ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ, ಬೆಳೆಸಿ, ಆಶೀರ್ವದಿಸಿ, ಪ್ರೀತಿಸಿ. ಎಸ್, ಮೂರು ಪ್ರಮುಖ ಸುದ್ದಿಗಳನ್ನು ತೆಗೆದುಕೊಂಡು ತಮ್ಮೆದುರು ಇವತ್ತು ಬಂದಿದ್ದೀನಿ. ಈ ಮೂರು ಸುದ್ದಿಗಳಿಗೆ ಸಂಬಂಧಪಟ್ಟ ಹಾಗೆ ಬಿಟ್ವೀನ್ the lines ಅಂತ ನಾವೇನಂತೀವಿ, ಆ ಬಿಟ್ವೀನ್ the lines ಅಂದ್ರೆ ಬಿಟ್ವೀನ್ the lines ಬಹಳ ಸರಳವಾಗಿ ಸುದ್ದಿ ಅನ್ನುವುದು ನೇರವಾಗಿ ವಾಕ್ಯಗಳಲ್ಲಿ ಇರಲ್ಲ, ವಾಕ್ಯಗಳನ್ನು ಮೀರಿ ಇರುತ್ತೆ. ಅದೇ ಬಿಟ್ವೀನ್ the lines. ಅದನ್ನ ಅರ್ಥ ಮಾಡಿಕೊಳ್ಳೋದಕ್ಕೆ ಯತ್ನ ಮಾಡಬೇಕು. ಹಾಗೆ ಈ ಅರ್ಥ ಮಾಡಿಕೊಳ್ಳಲು ಯತ್ನ ನಡೆಸುವಾಗ ಒಂದು ರೀತಿ ಒಬ್ಬ ನ್ಯಾಯಾಧೀಶನಿಗೆ ಇರಬೇಕಾದ ಮನಸ್ಥಿತಿ ಇರಬೇಕು ಅಂತ. ಸೊ ಈ ಮೂರು ಸುದ್ದಿಗಳು ಯಾವುದು? ಒಂದು, ಈ ಅಕ್ರಮ ಗಣಿಗಾರಿಕೆ ಕೇಸ್ಗಳ ಬಗ್ಗೆ ನಿರ್ಲಕ್ಷ್ಯ ವಹಿಸಲಾಗ್ತಾ ಇದೆ ಅನ್ನುವ ಆರೋಪ ರಾಜ್ಯ ಸರ್ಕಾರದ. ಇದು ಬೇರೆಯವರು ಯಾರು ಮಾಡಿದ್ದಲ್ಲ, ಸಿದ್ದರಾಮಯ್ಯನವರ ಸರ್ಕಾರದ ಸಚಿವರಾಗಿರುವ ಎಚ್ ಕೆ ಪಾಟೀಲ್ರವರು. ಅವರು ಈ ಮೊದಲು ಎರಡ್ ಸಾವಿರದ ಹದಿಮೂರು ಹದಿನೆಂಟರವರೆಗೆ ಸೊ ಸಂಪುಟ ಉಪಸಮಿತಿಯ ಸದಸ್ಯರಾಗಿ ಅಕ್ರಮ ಗಣಿಗಾರಿಕೆಗೆ ಸಂಬಂಧಪಟ್ಟಂತಹ ಒಂದು ವರದಿಯನ್ನ ಕೂಡ ಕೊಟ್ಟಿದ್ದರು. ಕಾಂಗ್ರೆಸ್ ಪಕ್ಷದ ಶಕ್ತಿ ಇರುವುದು ಅಲ್ಲೇ. ಎಚ್ ಕೆ ಪಾಟೀಲ್ರಂತಹ ಪ್ರಾಮಾಣಿಕ ನಿಷ್ಠ ಸಚಿವರುಗಳು ಇದ್ದಾರೆ. ಅವರು ಯಾವುದೇ ಅಂಶಗಳಿಗೆ ಇನ್ನೊಂದಕ್ಕೆ ಒಳಗಾಗಲ್ಲ. ಹಾಗೆ ಅವರು ಅವರು ಬರೆದಿರುವ ಪತ್ರದ ಅಂಶಗಳು ಕೂಡ ನನ್ನ ಹತ್ರ ಇದೆ, ಅದ್ರ ಬಗ್ಗೆ ನಾನು ಮಾತಾಡ್ತೀನಿ. ಇನ್ನೊಂದು ಬಿ ಆರ್ ಪಾಟೀಲ್ ಅವರ ಹೇಳಿಕೆ. ನಿನ್ನೆ ಕೂಡ ನಾನು ಆ ಬಗ್ಗೆ ಮಾತನಾಡಿದೆ. ಬಿ ಆರ್ ಪಾಟೀಲ್ ನನಗೂ ಬಹಳ ಕಾಲದಿಂದ ಗೊತ್ತಿರುವವರು. ಅವರು ನೇರ ನಿಷ್ಠುರ ಮನುಷ್ಯ. ನಾನು ಗುಲ್ಬರ್ಗಕ್ಕೆ ಹೋದಾಗ ಅವ್ರ ಮನೆ ಊಟಕ್ಕೆ ಹೋದದ್ದು ಇದೆ. ನನ್ನ ಬಿ ಆರ್ ಪಾಟೀಲ್ ಜೊತೆ ನನಗೆ ನನ್ನ ಹತ್ತಿರದಿಂದ ಗೊತ್ತಿದ್ದಂಥ ಮನುಷ್ಯ. ಸಮಾಜವಾದಿ ಮನಸ್ಥಿತಿಯ ಯಾವ ಆಮಿಷಗಳಿಗೂ ಆ ಮನುಷ್ಯ ಒದ್ದ ಆಗಲ್ಲ. ಅವ್ರನ್ನ ಕನ್ವಿನ್ಸ್ ಮಾಡೋಕ್ಕೆ ಆಗಲ್ಲ. ರಾಜಕೀಯ ಕಾರಣಕ್ಕಾಗಿ ರಾಜಕೀಯ ಉದ್ದೇಶದಿಂದ ಕನ್ವಿನ್ಸ್ ಮಾಡಕ್ ಹೋದ್ರೆ ರಿಜೆಕ್ಟ್ ಮಾಡ್ಬಿಡ್ತಾರೆ. ಸೊ ಅವ್ರು ಏನ್ ಹೇಳಿದ್ರು, ವಸತಿ ಇಲಾಖೆಗೆ ಸಂಬಂಧಪಟ್ಟ ಹಾಗೆ ಆ ವಸತಿ ಇಲಾಖೆಯಲ್ಲಿರುವ ಭ್ರಷ್ಟಾಚಾರಕ್ಕೆ ಸಂಬಂಧ ಅದು ಒಂದು ರೀತಿ ಸರ್ಕಾರದ ಒಳಗೆ ಕಾಂಗ್ರೆಸ್ ಒಳಗೆ ಒಂದು ಅಲ್ಲೋಲ ಕಲ್ಲೋಲವನ್ನು ಉಂಟು ಮಾಡಿತ್ತು. So Congress high command also intervene, ಏನು ಅದು ಅಂತ ಕೇಳಿತ್ತು. ಸೊ ಇವತ್ತು ಅವರು ಮತ್ತೆ ತಮ್ಮ ಹೇಳಿಕೆಯನ್ನ ಪುನರುಚ್ಚರಿಸಿದ್ದಾರೆ. ಅವ್ರು ಹೇಳಿದ್ದೇನು, ಲಂಚ ನೀಡಿದವರಿಗೆ ಮನೆಗಳ ಹಂಚಿಕೆ ಸತ್ಯವನ್ನೇ ಮಾತನಾಡಿದ್ದೇನೆ. So it is also quite interesting. ಇದ್ರ ಬಗ್ಗೆ ನಾವು ಮಾತನಾಡ್ತೀನಿ. ಇನ್ನೊಂದು, ಸೊ ಪ್ರಿಯಾಂಕಾ ಖರ್ಗೆ ಅವರಿಗೆ ಸಂಬಂಧಪಟ್ಟಂತ.
ಅವರ ವಿದೇಶ ಪ್ರವಾಸವನ್ನ ಯು ಸಿ ಮೊಟಕುಗೊಳಿಸುವುದಕ್ಕೆ, ನಡೆಯದಂತೆ ನೋಡುವುದಕ್ಕೆ ಕೇಂದ್ರ ಸರ್ಕಾರ ಹುನ್ನಾರ ನಡೆಸಿತ್ತು, ವಿದೇಶಾಂಗ ಇಲಾಖೆ. ಇದೊಂದು ಇಶ್ಯೂ ಆದಮೇಲೆ ಸೊ ಕೇಂದ್ರ ಸರ್ಕಾರ ಒಂದು ಯೂ ಟರ್ನ್ ಹೊಡೆದಿದೆ. ಹೊಡೆದ್ಬಿಟ್ಟು ಆಯ್ತು ನೀವು ಹೋಗಿ ಬನ್ನಿ ಅಂತ ಹೇಳಿದೆ. ಅಂದ್ರೆ ಒಂದು ರೀತಿ ಅನುಮತಿ ಕೊಟ್ಟಾಗೂ ಆಗ್ಬೇಕು, ಕೊನೆಯ ಮೂಮೆಂಟಿಗೆ ಕೊಟ್ಬಿಡೋದು, ಅವ್ರು ಹೋಗೋಕ್ಕೂ ಆಗ್ಬಾರ್ದು. ಇಂತಹ ದುಷ್ಟತನ ಜನತಂತ್ರ ವ್ಯವಸ್ಥೆಯಲ್ಲಿ ಇದೆ ಕೇಂದ್ರ ಸರ್ಕಾರಕ್ಕೆ ಅಂದ್ರೆ ಅದಕ್ಕೆ ಯಾವ ರೀತಿ ಹೇಳ್ಬೇಕು? ಓ ಪ್ರಿಯಾಂಕಾ ಖರ್ಗೆ ಅವರು ಮಜಾ ಉಡಾಯಿಸಕ್ಕೆ ಹೋಗ್ತಿರ್ಲಿಲ್ಲ, ಅವರು ಕರ್ನಾಟಕಕ್ಕೆ ಬಂಡವಾಳನ ತರುವ ಉದ್ದೇಶದಿಂದ. ಅದಕ್ಕಾಗಿ ಅವರು ಅಮೆರಿಕ ಪ್ರವಾಸವನ್ನು ಕೈಗೊಳ್ಳೋದಕ್ಕೆ ಯೋಚನೆ ಮಾಡಿದ್ದು. ಇದಕ್ಕಿದ್ದಾಗ ಅವರಿಗೆ ಅನುಮತಿ ಕೊಡದೆ ಗೂಟ ಹೊಡಿತು ಕೇಂದ್ರ ಸರ್ಕಾರ. ಅಯೋಗ್ಯತನದ ಪರಮಾವಧಿ, ದುಷ್ಟ ರಾಜಕಾರಣದ ರೀತಿ ಇದು. ತಮಗೆ ಯಾರಾಗಲ್ವೋ ಅವರಿಗೆ ಸಂಪೂರ್ಣವಾಗಿ ಅವರನ್ನು ಹತ್ತಿಕ್ಕುವುದು, ಮೆಟ್ಟುವುದು, ಏನ್ ಬೇಕಾದರೂ ಅಂತಹ ಕೆಲಸ ಇದು. ಕರ್ನಾಟಕದ ಬಗ್ಗೆ ಕೇಂದ್ರ ಸರ್ಕಾರಕ್ಕೆ ಯಾವ ರೀತಿ ಅಭಿಪ್ರಾಯ ಇದೆ ಅನ್ಬೋದು. ಕರ್ನಾಟಕದಲ್ಲಿ ಬಿಜೆಪಿ ಸರ್ಕಾರ ಇಲ್ಲ ಅನ್ನುವ ಕಾರಣಕ್ಕೆ ಕರ್ನಾಟಕದ ಮೇಲೆ ಮಲತಾಯಿ ಧೋರಣೆ ನೋಡೋದು, ಉಗಿಯೋದು, ಇದು ಈ ಮೋದಿ, ಅಮಿತ್ ಶಾ ಅಂಡ್ ಕಂಪನಿ ಇದು. ಅವ್ರಿಗೆ ಮತ್ತೆ ಪ್ರಿಯಾಂಕಾ ಖರ್ಗೆ ಮೇಲೆ ಸಿಟ್ಟಿರೋದಕ್ಕೆ ಹಲವು ಕಾರಣ ಇದೆ. ಒಂದು, ಅವರು ಮಲ್ಲಿಕಾರ್ಜುನ್ ಖರ್ಗೆ ಅವರ ಪುತ್ರ, the first point. Second, ಸಂಘ ಪರಿವಾರದ ದುಷ್ಟ ಆಲೋಚನೆಗಳನ್ನ ಖಂಡಿಸುವ ಯು ಸಿ ಬಹಳ ಪ್ರಬಲ ರಾಜಕಾರಣಿ, ಪ್ರಬಲ ಸಚಿವರು ಅವರು. ಹಿಂದೆ ಮುಂದೆ ಇಲ್ಲ, adjustment, no question of adjustment. ಸಂಘ ಪರಿವಾರವನ್ನ ಎದುರಿಸುವುದರಲ್ಲಿ ಅವರು ಎತ್ತಿದ ಕೈ. ಇವು ಅಂಥವ್ರು ತುಂಬಾ ಜನ ಇದ್ದಾರೆ, ಬಿ ಕೆ ಹರಿಪ್ರಸಾದ್ ಕೂಡ ಅಂಥವ್ರು. ಆದ್ರಿಂದ ಈ ಸಂಘ ಪರಿವಾರವನ್ನ, ಬಿಜೆಪಿಯ ಒಳಹೂರಣಗಳನ್ನ, ದುಷ್ಟತನವನ್ನ ಬಯಲುಗೊಳಿಸುವ ಖರ್ಗೆ ಅಂತ ಅಂದ್ರೆ ಒಳಗಡೆ ಉರಿ ಅವರಿಗೆ, ಹೊಟ್ಟೆ ಒಳಗಡೆ ಏನೋ ಹಾಕಿ ಏನೋ ಅಂತಾರಲ್ಲ ನೋಡಿ, ಅವಲಕ್ಕಿ ಕುಟ್ಟದಾಗೆ ಅಂತಾರೆ, ಸಿ ಮೆಣಸಿನ್ಕಾಯಿ ಹಾಕಿ ಇದು ಮಾಡಿದಾಗೆ ಆ ರೀತಿ. ಆದ್ರಿಂದ ಮಾಡಿದ ಎರಡು ವೈಯಕ್ತಿಕವಾಗಿ you see that Priyanka Kharge ಅವ್ರ ಮೇಲೆ ಸಿಟ್ಟು. ಎರಡನೇದು, ಕರ್ನಾಟಕಕ್ಕೆ ಬಂಡವಾಳ ತಂದ್ಬಿಟ್ರೆ ಉತ್ತರ ಭಾರತ ಡೆವಲಪ್ ಆಗ್ತಾ ಇರೋದೇ ದಕ್ಷಿಣ ಭಾರತದಿಂದ ಹೋಗೋ ಜಿ ಎಸ್ ಟಿ ಇಂದ, ದುಡ್ಡಿನಿಂದ. ಸೊ ಇಡೀ ದಕ್ಷಿಣ ಭಾರತ ಇದೆಯಲ್ಲ, ಅದು ಅಭಿವೃದ್ಧಿ ಪಥದಲ್ಲಿ ಹೋದದು. ಎಪ್ಪತ್ತರ ದಶಕದಲ್ಲಿ ಕರ್ನಾಟಕದಲ್ಲಿ ಅದೆಷ್ಟು ಅದೆಷ್ಟು ಉದ್ಯಮಿಗಳು ಬಂದವು ಗೊತ್ತಾ? ಸರ್ಕಾರಿ ಸ್ವಾಮ್ಯದ ಉದ್ಯಮಿಗಳು ಎಷ್ಟದು. ಅದಕ್ಕೆ ನಮ್ಮ ಕರ್ನಾಟಕದ ಅಂದಿನ ಆಡಳಿತಗಾರರೆಲ್ಲ ಕಾರಣ. We should appreciate them. B E L, B H E L, ISRO, ಒಂದ ಎರಡ. ಆ ಮೂಲಕ ಇಡೀ ಅಭಿವೃದ್ಧಿ ಪಥದಲ್ಲಿ ಹೋದವು. ಅದಾದ ನಂತರ ಎಂಬತ್ತರ ದಶಕ ದಾಟ್ತಾ ಇದ್ದಾಗೆ ಕರ್ನಾಟಕ ಇದ್ದಕ್ಕಿದ್ದ ಹಾಗೆ I T B ಟಿಗೆ ತೆರೆದುಕೊಂಡಿತ್ತು. ಆಗ ಉತ್ತರ ಪ್ರದೇಶ ಮೊದಲಾದ ರಾಜ್ಯಗಳೇನಿವೆ ಅವರು ಗ್ಯಾಂಗ್ ರೇಪ್ಗಳು, ಗ್ಯಾಂಗ್ ಗಲಾಟೆಗಳು, ದೇವ್ರ ಪೂಜೆ, ತೀರ್ಥ ಹಾಕೋದು, ಇದೇ ಕೆಲಸದಲ್ಲಿ ನಿರತ ಆಗಿತ್ತು, ಬೇರೆ ದಿಲ್ವೇ ಇಲ್ಲ. ಈಗ ಇನ್ನೊಂದು ನೆನಪಾಗ್ತಾ ಇದೆ ನಾನು, ಬಹಳ ಶಾಕಿಂಗ್ ಅದು ಉತ್ತರ ಪ್ರದೇಶದಲ್ಲಿ. ಅದೇನು ಅಂದ್ರೆ, ಆಮ್ಲಜನಕ ಇಲ್ಲದೇನೆ ಮಗು ಒಬ್ಬ ಯುವಕನ ಒದ್ದಾಡ ಒದ್ದಾಡ ಹಸು ನೀಗಿದ ಕಥೆ ಬರ್ತಾ ಇದೆ. ನೀವು ಆಸ್ಪತ್ರೆಯನ್ನ ಕಟ್ಟಲಾರ್ರಿ ಯೋಗಿಯವರೇ, ನಿಮಗೆ ಆಸ್ಪತ್ರೆಯನ್ನ ಕಟ್ಟೋದ್ರಲ್ಲಿ ನಂಬಿಕೆ ಇಲ್ಲ. ನೀವು ಶಿಕ್ಷಣ ಸಂಸ್ಥೆಗಳನ್ನ ಕಟ್ಟಲಾರ್ರಿ ಯೋಗಿಯವರೇ, ಯಾಕಂದ್ರೆ ಶಿಕ್ಷಣ ಸಂಸ್ಥೆ ಅಂದರೆ ನಿಮ್ಗೆ ಆಗಲ್ಲ. ಮನುಷ್ಯ ಸುಶಿಕ್ಷಿತನಾದರೆ ನಿಮಗೆ ಕಷ್ಟ ಮೋದಿಯವರೇ. ಆದ್ರಿಂದ ಶಿಕ್ಷಣದ ಬಗ್ಗೆ ಆಗಲಿ ಆರೋಗ್ಯದ ಬಗ್ಗೆ ಆಗಲಿ ನೀವು ಮಹತ್ವ ಕೊಡಲಾರ್ರಿ. ಆದ್ರಿಂದ ಉತ್ತರ ಪ್ರದೇಶ ಅಂತ ರಾಜ್ಯದಲ್ಲಿ ಆಮ್ಲಜನಕದ ಸಿಲಿಂಡರ್ಗಳಿಲ್ಲದೆ, ಆಸ್ಪತ್ರೆಗಳಲ್ಲಿ ವೈದ್ಯರಿಲ್ಲದೆ ಜನ ಸಾಯ್ತಾ ಇದ್ರೆ ನೀವು ಅಯೋಧ್ಯೆಗೆ ಹೋಗಿ ರಾಮ ಮಂದಿರದ ಮುಂದೆ ಗಂಟೆ ಬಡಾಯಿಸ್ತಾ ಕೂತ್ಕೋತೀರಿ. ರಾಮ ಬಂದು ಜೀವವನ್ನು ಉಳಿಸಲ್ಲ, ರಾಮ ನಿಮ್ಮನ್ನ ಸಲಹಲ್ಲ, ಶಿಕ್ಷಣ ಸಲಹತ್ತೆ. ಅದಕ್ಕೆ ನಿಮ್ಗೆ ಶಿಕ್ಷಣ ಕಂಡ್ರಾಗಲ್ಲ, ಇಂಗ್ಲಿಷ್ ಕಂಡ್ರಾಗಲ್ಲ. ಸೊ ಎಂಥ ಗ್ರೇಟ್ ಅಮಿತ್ ಶಾ ಅಂದ್ರೆ ಇಂಗ್ಲಿಷ್ ಓದೋರು ರಿಪೆಂಟ್ ಮಾಡ್ಕೋಬೇಕಾಗುತ್ತೆ, ನಾಚಿಕೆ ಆಗುತ್ತೆ ಇಂಗ್ಲಿಷ್ ಓದೋರಿಗೆ. ಅವರು ಈ ದೇಶದ ಪ್ರಧಾನಮಂತ್ರಿ ಅಲ್ಲ, ಸಾರಿ, ಈ ದೇಶದ ಗೃಹ ಸಚಿವರು, ಇನ್ನೊಬ್ಬರು ಮತ್ತೊಬ್ಬರು, ಎಂಥ ಮುಖಗಳು ನೋಡಿ ದೇಶವನ್ನು ವಾಪಸ್ ಕಳ್ಕೊಳ್ಳೋದು. ಅವರಿಗೆ ಖರ್ಗೆ ಅವ್ರನ್ನ ಕಂಡ್ರಾಗಲ್ಲ. ಸೊ ಖರ್ಗೆ ಅವರ ವಿರುದ್ಧ ಪಿತೂರಿಯನ್ನ ಮಾಡಿದರೆ ಈ ಕೊನೆ ಮೂಮೆಂಟ್ನಲ್ಲಿ ಅವರಿಗೆ ಇನ್ನು ಕೊಡಲಾಗಿದೆ ಅಂತ. ಸೊ ಎರಡನೇದು, ನಾನು ಮಾತನಾಡೋದು ಈ ಮೂರು ವಿಚಾರ ಮಾತನಾಡೋದಕ್ಕಾಗುತ್ತೋ ಇಲ್ಲ ಗೊತ್ತಿಲ್ಲ ನನಗೆ. ಸೊ ಈ ಲಂಚ ನೀಡಿದವ್ರಿಗೆ ಮನೆ ಹಂಚಿಕೆ ಅದು ನಿನ್ನೆನೆ ಮಾತನಾಡಿದ್ದೀನಿ, ಅದ್ರ ಬಗ್ಗೆ ವಿಶೇಷ ಈಗ ಹೇಳೋದೇನಿಲ್ಲ, ಬಟ್ ಈ ಕನ್ಫರ್ಮ್ಡ್ ಅಂತ. ಇನ್ನು ಅಕ್ರಮ ಗಣಿಗಾರಿಕೆಗೆ ಸಂಬಂಧಪಟ್ಟ ಹಾಗೆ ನಿರ್ಲಕ್ಷ್ಯ ವಹಿಸಲಾಗ್ತಾ ಇದೆ ಅಂತ ಏನು ಎಚ್ ಕೆ ಪಾಟೀಲ್ರು ಪತ್ರ ಬರೆದಿದ್ದಾರೆ. It's a most interesting subject, most interesting. So ಅವರು ಏನ್ ಹೇಳ್ತಾರೆ ಅಂತ ಅವ್ರು ಹೇಳೋದು, ರಾಜ್ಯದಲ್ಲಿ ಅಕ್ರಮ ಗಣಿಗಾರಿಕೆ ಪ್ರಕರಣವನ್ನ ತಾರ್ಕಿಕ ಘಟ್ಟಕ್ಕೆ ಕೊಂಡೊಯ್ಯುವಲ್ಲಿ ಆಡಳಿತ ವ್ಯವಸ್ಥೆಯ ನಿರ್ಲಕ್ಷ್ಯ, ಇದ್ರ ಬಗ್ಗೆ ಕಳವಳ. ಹಾಗಿದ್ರೆ ಯಾರ್ದು ಆಡಳಿತ ವ್ಯವಸ್ಥೆ ಬಗ್ಗೆ ನಿರ್ಲಕ್ಷ್ಯ? ಆಡಳಿತ ವ್ಯವಸ್ಥೆಯನ್ನ ನಿಯಂತ್ರಿಸುವವರು ಯಾರು? ಕಾಂಗ್ರೆಸ್ ಸರ್ಕಾರನೇ ಅಲ್ವಾ? ಸಿದ್ದರಾಮಯ್ಯನವರ ಮುಖ್ಯ ಮುಖ್ಯಮಂತ್ರಿ ಆಗಿರುವ ಸಚಿವ ಸಂಪುಟಕ್ಕೆ ಜವಾಬ್ದಾರಿ ಇದೆ ಅಲ್ವಾ? ಅದರಲ್ಲೂ ಎಚ್ ಕ ಎಚ್ ಕೆ ಪಾಟೀಲ್ರವರು ಪಾಲುದಾರರಲ್ವಾ? ಸೊ ಆದ್ರಿಂದ ಅವರು ಪಾಲುದಾರರಾಗಿರುವುದರಿಂದಲೇ ಇದನ್ನು ಸಹಿಸುವುದಕ್ಕೆ ಸಾಧ್ಯ ಆಗದೆ ಅವರು ಈ ಪತ್ರವನ್ನು ಬರೆದಿದ್ದಾರೆ. ಸೊ ಅವ್ರು ಇನ್ನೇನ್ ಹೇಳ್ತಾರೆ ಈ ಪತ್ರದಲ್ಲಿ ನೋಡಿ, ಜೂನ್ ಹದಿನೆಂಟರಂದು ಅವರು ಏಳು ಪುಟಗಳ ಪತ್ರವನ್ನು ಬರೆದಿದ್ದಾರೆ. ಅದು ಏಳು ಪೇಜ್, ಏಳು ಪುಟಗಳಿವೆ. ಎರಡ್ ಸಾವಿರದ ಏಳರಿಂದ ಎರಡ್ ಸಾವಿರದ ಹನ್ನೊಂದರ ಅವಧಿಯಲ್ಲಿ ಸರ್ಕಾರಕ್ಕೆ ಅಂದಾಜು ಒಂದು ಪಾಯಿಂಟ್ ಐದು ಲಕ್ಷ ಕೋಟಿ ರೂಪಾಯಿಗಳ ನಷ್ಟಕ್ಕೆ ಇದು ಕಾರಣ ಆಗಿದೆ. ಒಂದೆರಡು ರೂಪಾಯಿ ಅಲ್ಲ ಸರ್, ಒಂದೆರಡು ರೂಪಾಯಿ ಅಲ್ಲ.
ಸಾಮಾನ್ಯ ಜನ ತಿಂಗಳಿಗೆ ಹತ್ತು ಸಾವಿರ, ಇಪ್ಪತ್ತು ಸಾವಿರ, ಮೂವತ್ತು ಸಾವಿರ, ಐವತ್ತು ಸಾವಿರಕ್ಕಾಗಿ ಜೀವವನ್ನು ರಕ್ತವನ್ನು ಬೆಸೆದು ಕೆಲಸ ಮಾಡ್ತಾರಲ್ಲ, ಅವರಿಗೆ ಈ ಅಮೌಂಟ್ ಅರ್ಥ ಒಂದು ಪಾಯಿಂಟ್ ಐದು ಲಕ್ಷ ಕೋಟಿ ರೂಪಾಯಿ ನುಂಗಿದ್ದಕ್ಕೆ ಸಂಬಂಧಪಟ್ಟದ್ದು. ಸೊ ಈ ಅಕ್ರಮ ಗಣಿಗಾರಿಕೆ ಹಿಂದೆ ಅವರು ಹೇಳ್ತಾರೆ ಎಚ್ ಕೆ ಪಾಟೀಲ್ರು, ಯು ಸಿ ಇದುವರೆಗೆ ಈ ಪ್ರಕರಣಗಳ ಪೈಕಿ ಕೇವಲ ಪ್ರತಿಶತ ಏಳು ಪಾಯಿಂಟ್ ಆರರಷ್ಟು ಮಾತ್ರ ತನಿಖೆಗೆ ಒಳಪಡಿಸಲಾಗಿದೆ. ಕೇವಲ ಏಳು ಪಾಯಿಂಟ್ ಆರರಷ್ಟು ಪ್ರಕರಣಗಳ ಮಾತ್ರ ತನಿಖೆಗೆ ಇಸು ಒಳಪಡಿಸಲಾಗಿದೆ. ಇಷ್ಟು ದೊಡ್ಡ ಪ್ರಮಾಣದ ಲೂಟಿ ನಡೆದರೂ ಸರ್ಕಾರಕ್ಕೆ ತಕ್ಕ ಶಿಕ್ಷೆ ಹಾಗೂ ರಾಜ್ಯದ ಸಂಪತ್ತು ವಸೂಲಿ ಮಾಡುವ ನಿಟ್ಟಿನಲ್ಲಿ ಪ್ರಾಮಾಣಿಕತೆ ಮತ್ತು ಬದ್ಧತೆ ತೋರದಿರುವುದು ಜನರ ಆಕ್ರೋಶಕ್ಕೆ ಕಾರಣ ಆಗಿದೆ ಅಂತ ಎಚ್ ಕೆ ಪಾಟೀಲ್ ಹೇಳಿದ್ದಾರೆ. It is very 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 serious allegation on Siddaramaiah government. Very serious, I will tell you. It's the most serious thing. You see that what I am telling, ಇಂತಹ ಒಂದು ಸ್ಥಿತಿ. ಸೊ ಅವ್ರು ಇನ್ನೇನು ಹೇಳ್ತಾರೆ, ಎರಡ್ ಸಾವಿರದ ಹತ್ತರಲ್ಲಿ ಕಾಂಗ್ರೆಸ್ ಸಿ ವಿರೋಧ ಪಕ್ಷದಲ್ಲಿದ್ದಾಗ ಅಕ್ರಮ ಗಣಿಗಾರಿಕೆ ಹಗರಣದ ವಿರುದ್ಧ ಸಿದ್ದರಾಮಯ್ಯ ಮೂರ್ ಸಾವಿರ ಒಟ್ಟು ಮುನ್ನೂರ ಇಪ್ಪತ್ತು ಕಿಲೋಮೀಟರ್ ಪಾದಯಾತ್ರೆ ಮಾಡಿದ್ರು. ಆ ಪಾದಯಾತ್ರೆನೇ ಸಿದ್ದರಾಮಯ್ಯನವರು ಅಧಿಕಾರಕ್ಕೆ ಬರುವುದಕ್ಕೆ ಬಹಳ ಬಹಳ ಪ್ರಮುಖವಾದ ಕಾರಣ ಆಗಿತ್ತು. ಇದಾದ ಮೇಲೆ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಅವಧಿಯಲ್ಲಿ, ಅಂದ್ರೆ ಎರಡ್ ಸಾವಿರದ ಹದಿ ಮೊದಲನೇ ಅವಧಿಯಲ್ಲಿ ಎರಡ್ ಸಾವಿರದ ಹದಿಮೂರರಿಂದ ಎರಡ್ ಸಾವಿರದ ಹದಿನೆಂಟು ಅಕ್ರಮ ಗಣಿಗಾರಿಕೆಯಿಂದ ಉಂಟಾದ ನಷ್ಟದ ಪ್ರಮಾಣ ಕುರಿತು ಎಷ್ಟಾಗಿದೆ ಅಂತ ನೋಡೋದಕ್ಕೆ ಸಂಪುಟ ಉಸ ಉಪಸಮಿತಿಯನ್ನ ಸಿದ್ದರಾಮಯ್ಯ ನೇಮಿಸಿದ್ರು. ಅದರ ಅಧ್ಯಕ್ಷತೆಯನ್ನು ಎಚ್ ಕೆ ಪಾಟೀಲ್ ಹೊಂದಿದ್ರು. ಅವರು ಅಧ್ಯಯನಶೀಲರು ಅಂತ, ಅವರು ಓದುವಂಥ ವ್ಯಕ್ತಿ. ಸೊ ಅವರು ಅಧ್ಯಯನ ಮಾಡಿ ತನಿಖೆ ಮಾಡಿ ವರದಿಯನ್ನ ಸಲ್ಲಿಸಿದ್ರು. ಸೊ ಅವರು ಏನ್ ಮಾಡಿದ್ರು, ರಾಯಚೂರಿನಲ್ಲಿ ಇವತ್ತು ಸುದ್ದಿಗಾರರ ಜೊತೆ ಮಾತನಾಡ್ತಾ ಇದ್ದಾಗ ಈ ಪ್ರಶ್ನೆಗೆ ಅವರು ಉತ್ತರ ಕೊಟ್ಟರು. ಸೊ ಈ ವಿಚಾರವನ್ನ ಏನ್ ಮಾಡ್ಬೇಕು ಅನ್ನೋದು ಮುಖ್ಯಮಂತ್ರಿಗಳ ಗಮನಕ್ಕೆ ತಂದಿದ್ದೇನೆ. ಸೊ ಆ ಮೂಲಕ ಯು ಸಿ that ರಾಜ್ಯಕ್ಕೆ ಸೇವೆ ಸಲ್ಲಿಸಿ ಸರ್ಕಾರಕ್ಕೆ ಒಳ್ಳೆ ಹೆಸರು ತರಬೇಕು ಅನ್ನೋದು ಮಾತ್ರ ನನ್ನ ಉದ್ದೇಶ ಅಂತ. ಇದರ ಅರ್ಥ ಏನ್ ಗೊತ್ತಾ? ಸೊ ಈ ಗಣಿಗಾರಿಕೆಯ ವಿಚಾರದಲ್ಲಿ, ಅಕ್ರಮ ಗಣಿಗಾರಿಕೆ ವಿಚಾರದಲ್ಲಿ ಒಂದು ಒಳ್ಳೆಯ ಉದ್ದೇಶದ ಬಗ್ಗೆ ಎಚ್ ಕೆ ಪಾಟೀಲ್ ಮಾತಾಡ್ತಾರೆ. ಅದರ ಜೊತೆಗೆ ಸಿ ಜನ ಮೆಚ್ಚುವಂತಹ ಕೆಲಸ ಈ ವಿಚಾರದಲ್ಲಿ ಆಗಿಲ್ಲ ಅಂತ. ಅದ್ರ ಜೊತೆಗೆ ಹೇಳ್ತಾರೆ, ಯು ಸಿ ಮುಖ್ಯಮಂತ್ರಿಗಳು ಈ ವಿಚಾರವನ್ನ ಗಂಭೀರವಾಗಿ ಪರಿಗಣಿಸಿದ್ದಾರೆ. ಸಂತೋಷ, ಮುಖ್ಯಮಂತ್ರಿಗಳು ಈ ವಿಚಾರವನ್ನ ಗಂಭೀರವಾಗಿ ಪರಿಗಣಿಸಿದರೆ ಸಂತೋಷ. ಆದ್ರೆ ಅದಕ್ಕೆ ಇಷ್ಟು ಕಾಲ ಬೇಕಿತ್ತ ಗಂಭೀರವಾಗಿ ಪರಿಗಣಿಸೋದಕ್ಕೆ? ಇದು ಎರಡನೇ ಅವಧಿ ಅಲ್ವಾ? ಸೊ ಇನ್ನೊಂದು ಉಪಸಮಿತಿ ಮಾಡ್ಬೇಕಾಗುತ್ತೆ ಇದಕ್ಕೆ.
ಲಕ್ಷಾಂತರ ಕೋಟಿ ರೂಪಾಯಿಯನ್ನ ಮೀರ್ಬಿಟ್ರಲ್ಲ, ತಿಂದ್ರಲ್ಲ ಅಲ್ವಾ? So it's it's most important ಅವರು. ಅದರ ಜೊತೆಗೆ ಇಂಥದ್ದು ನಡಿಬಾರದು ಅನ್ನೋದಕ್ಕೇನಿದೆ, ಆಡಳಿತ ಹಾಗೂ ಸಂಬಂಧಪಟ್ಟ ಇಲಾಖೆಗಳಿಗೆ ತಾಕೀತು ಮಾಡಿದ್ದಾರೆ, ಇನ್ನೊಂದು ಮಾಡಿದ್ದಾರೆ ಅಂತ ಅವರು ಹೇಳೋದು. ಹದಿನೈದು ವರ್ಷ ಆಯ್ತು. ಹದಿನೈದು ವರ್ಷಗಳ ಹಿಂದೆ ಅಕ್ರಮ ಗಣಿಗಾರಿಕೆ ವಿರುದ್ಧ ಕಾಂಗ್ರೆಸ್ ಪಕ್ಷ ಪಾದಯಾತ್ರೆ ಮಾಡಿದ್ದನ್ನು ಕೂಡ ಅವರು ಇವತ್ತು ನೆನಪು ಮಾಡ್ಕೊಂಡ್ರು ಎಚ್ ಕೆ ಪಾಟೀಲ್ರು. ಸೊ ಅದರ ಜೊತೆಗೆ ವರದಿಯನ್ನು ಸಲ್ಲಿಸಿ ತಾವು ಇಷ್ಟು ವರ್ಷ ಆಯಿತು, ಆದರೆ ಅದ್ರ ಬಗ್ಗೆ ತೆಗೆದುಕೊಂಡ ಕ್ರಮಗಳ ಬಗ್ಗೆ ನನಗೆ ತೃಪ್ತಿ ಇಲ್ಲ. ಇದರಿಂದ ಮೂಡುವ ಪ್ರಶ್ನೆ ಅಂದರೆ, ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರವನ್ನ ಇದೇ ಗಣಿ ಅಕ್ರಮ ಗಣಿಗಾರಿಕೆ ದಂಧೆ ನಡೆಸುವವರು ನಿಯಂತ್ರಿಸ್ತಾ ಇದ್ದಾರಾ? Who is controlling that? B J P ಬಿಡಿ, ಬಿಜೆಪಿ ಅಂತೂ ಅಕ್ರಮ ಗಣಿಗಾರಿಕೆ ಮಾರಾಟ ಆಗೋಗ್ಬಿಟ್ಟಿದೆ. ಅವ್ರು ದೊಡ್ಡ ನಾಯಕ ಅಂತಂದ್ರೆ ಜನಾರ್ದನ್ ರೆಡ್ಡಿ ಅವರು ಜೈಲಿಗೆ ಹೋಗಿ ಬಂದು ಬಂದಟ್ಟು ಬಿಜೆಪಿ ಸಂತೋಷ. ಏನ್ರೀ ನಮ್ಮವ್ರು ಜೈಲಿಗೆ ಹೋಗಿ ಬಂದ್ಬಿಟ್ರು, ಹಬ್ಬ ಹಬ್ಬ ದೊಡ್ಡ ನಾಯಕರು. ಬಿಜೆಪಿಯಲ್ಲಿ ಜೈಲಿಗೆ ಹೋಗಿ ಬಂದವರು ಒಂದು ದೊಡ್ಡ ಪಡೆನೇ ಇದೆ ಬಿಡಿ. ಹೋಗುವವರು, ಬಂದವರು, ಹೋಗೋರು, ಅವ್ರಿಗೆ ಬಹಳ ಹೆಮ್ಮೆ ಅದು. ಅದೇ ಬಳ್ಳಾರಿ ಏನ್ರಿ ಎಷ್ಟು ಮಾಡಿದಾರೆ ಗೊತ್ತಾ ದುಡ್ಡು ಅಂತ ಸಂತೋಷ ಪಡ್ತಾರೆ. ಜನಾರ್ದನ್ ರೆಡ್ಡಿ ಹೋಗ್ಬಿಟ್ಟು ಜೈಲಿಗೆ ಹೋಗ್ಬಿಟ್ಟು ಅದೇನೋ ಕೋರ್ಟ್ ಬೇರೆ ಇದು ಕೊಟ್ಟು ಬಂದರು ಹೊರಗಡೆ ಬಂದು ಮತ್ತೆ ಸಿದ್ದರಾಮಯ್ಯ ಬೈತಾ ಕೂತಿದ್ದಾರೆ ಅವರು. ಸೊ ಟೋಟಲ್ಲು ಎಚ್ ಕೆ ಪಾಟೀಲ್ ಹೇಳುವುದು ಒಟ್ಟು ಹನ್ನೆರಡು ಸಾವಿರಕ್ಕೂ ಹೆಚ್ಚು ಅಕ್ರಮ ಗಣಿಗಾರಿಕೆ ಪ್ರಕರಣಗಳು ದಾಖಲಾಗಿವೆ ಅಂತ. ಇದಕ್ಕೆ ಏನು ಮಾಡ್ತಾ ಇಲ್ಲ ಅಂತ. ಇದಕ್ಕೆ ಸಂಬಂಧಪಟ್ಟ ಇನ್ನಷ್ಟು ಮಾಹಿತಿಗಳಿವೆ, ಆದರೆ ನನಗೆ ಸಮಯ ಆಗ್ತಾ ಇರೋದ್ರಿಂದ ಹೆಚ್ಚಿನ ವಿವರವನ್ನು ನಿಮ್ಗೆ ಹೇಳೋದಕ್ಕೆ ಆಗಲ್ಲ. ಆದರೆ ಒಂದು ಪಾಯಿಂಟ್ ಐದು ಲಕ್ಷ ಕೋಟಿ ನಷ್ಟ ಇದೆಯಲ್ಲ, that is the horrible thing sir. ಇದನ್ನು ನೀವು ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ ಅನ್ನೋದು ಏನು ಹೇಳ ಅವರು. ಅವ್ರು ಇನ್ನೂ ಒಂದು ಮಾತನ್ನ ಹೇಳಿದ್ದಾರೆ, ಈ ಅಗತ್ಯವಿರುವ ಎಲ್ಲ ಕ್ರಮಗಳನ್ನು ತೆಗೆದುಕೊಳ್ಳೋದಕ್ಕೆ ಸರ್ಕಾರವನ್ನ ಸರ್ಕಾರಕ್ಕೆ ಮನವಿ ಮಾಡಿದಂಥ ಎಚ್ ಕೆ ಪಾಟೀಲರು ಕ್ರಿಮಿನಲ್ ಕಾನೂನು ತಿದ್ದುಪಡಿ ಸುಗ್ರೀವಾಜ್ಞೆ ಹತ್ತೊಂಬತ್ತು ನಲವತ್ತಾರರ ನಿಬಂಧನೆ ಪ್ರಕಾರ ರಿಕವರಿ ಕಮಿಷನರ್ ನೇಮಿಸುವಂತೆ ಸೂಚಿಸಿದ್ದಾರೆ. ತನಿಖೆಗೆ ಒಳಪಡದ ಪ್ರಕರಣಗಳ ತನಿಖೆ ಏನಿದೆ ಅದಕ್ಕೆ ಹೊಸ ಎಸ್ ಐ ಟಿ ನೇಮಿಸಬೇಕು ಅಂತಿದ್ದಾರೆ. ಸೊ ಇದ್ರ ಬಗ್ಗೆ ನನ್ನ ಪ್ರಶ್ನೆಗಳಿವೆ. ಅಂದರೆ ಎಚ್ ಕೆ ಪಾಟೀಲರು ಬಹಿರಂಗವಾಗಿ ಪತ್ರ ಬರೆಯುವ ಅಥವಾ ಪತ್ರ ಬರೆದು ಬಹಿರಂಗಪಡಿಸುವ ವಾತಾವರಣ ಇದೆಯಾ? ಈ ಮೊದಲು ಅವರು ಚರ್ಚೆ ಮಾಡಿಲ್ವಾ ಎಚ್ ಕೆ ಪಾಟೀಲರು? ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡಿಲ್ವಾ? ಉಪಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡಿಲ್ವಾ? This is the ಚರ್ಚೆ ಮಾಡಿದರೆ ಅದಕ್ಕೆ ಸಕಾರಾತ್ಮಕ ಪ್ರತಿಕ್ರಿಯೆ ಬರದಿರುವ ಕಾರಣಕ್ಕಾಗಿ ಈಗ ಅವರು ಪತ್ರ ಬರೆದಿದ್ದು ಮತ್ತು ಅದು ಬಹಿರಂಗಪಡಿಸಿದ ಕಾರಣ ಆಗಿರ್ಬೋದಾ? ಅಂದರೆ ಕಾಂಗ್ರೆಸ್ ಸರ್ಕಾರದ ಒಳಗಡೆ ಯು ಸಿ ಒಂದು ಸಮಾಲೋಚಿಸಿ ಒಂದು ತೀರ್ಮಾನ ಕೈಗೊಳ್ಳುವ ವಾತಾವರಣ ಇಲ್ವಾ? ಎಚ್ ಕೆ ಪಾಟೀಲ್ ಪತ್ರ ಬರೆಯಬೇಕಾದಂಥ ಪರಿಸ್ಥಿತಿ ಯಾಕೆ ನಿರ್ಮಾಣ ಆಯಿತು?
ಇದಕ್ಕೂ ಮೊದಲು ಸ್ಪಂದಿಸಬಹುದಾಗಿತ್ತಲ್ವಾ? ಸಿದ್ದರಾಮಯ್ಯ ಹೇಗೆ ಮರೆತ್ಬಿಟ್ರು ಅವರು ಅಧಿಕಾರಕ್ಕೆ ಬರುವುದಕ್ಕೆ ಕಾರಣವಾದ ಅಕ್ರಮ ಗಣಿಗಾರಿಕೆ, ಆ ಪಾದಯಾತ್ರೆ, ಆ ಸಂದರ್ಭದಲ್ಲಿ ನಡೆದಂಥ ಇದು, ಅದಾದ ಮೇಲೆ ವಿಧಾನಸಭೆಯಲ್ಲಿ ಸಿದ್ದರಾಮಯ್ಯವರು ತೊಡೆ ತಟ್ಟಿದ್ದು ನಾನು ಸಾಕ್ಷಿ ಅದಕ್ಕೆ. ತೊಡೆ ತಟ್ಟಿ ಎಷ್ಟು ಖುಷಿ ಪಟ್ಟಿದ್ವಿ ನಾವೆಲ್ಲ. ಈಗ ಸಿಟ್ಟು ಇದೆ ಅಂತ ಅಲ್ಲ, ಕಾಂಗ್ರೆಸ್ದ ಅನಿವಾರ್ಯತೆ ಇದೆ ಅನ್ನೋ ನಮ್ಗೆ ಗೊತ್ತಿದೆ. ಯಾಕಂದ್ರೆ ಸಮಾಜದಲ್ಲಿ ಈ ಕೋಮುವಾದ ರಾಜಕಾರಣ ಬೆಳಿಬಾರದು ಅನ್ನುವ ಕಾರಣಕ್ಕಾಗಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗ್ಬೇಕು ಅಂತ ಇಷ್ಟಪಡುವವರಲ್ಲಿ ನಾನು ಒಬ್ಬ. ಕೋಮುವಾದ ಅಂತ ತಡೆಗಟ್ತಾರೆ. ಆದ್ರೆ ಅದೊಂದೇ ಸಾಕಾಗಲ್ಲ ಅಲ್ವಾ? ಇಂತಹ ಕೆಲಸ ಇದೆ, ಅಕ್ರಮ ಗಣಿಗಾರಿಕೆಯನ್ನ ಕಠಿಣ ಕ್ರಮ ಕೈಗೊಳ್ಬೇಕಲ್ವಾ ಅವರು? ಯಾಕೆ ಕೈಗೊಂಡಿಲ್ಲ? ಯಾಕೆ ಹಿಂದೇಟು ಹಾಕ್ತಿದ್ದಾರೆ? ಅವರ ನೈತಿಕ ನಿಲುವುಗಳು ಬದಲಾಗಿದೆಯಾ? ಅವರ ನಂಬಿಕೆ ಬದಲಾಗಿದೆಯಾ? ಸಿದ್ದರಾಮಯ್ಯ ಬದಲಾಗಿದ್ದಾರಾ? ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡ್ತಾ ರಾಜಕೀಯ ಬದುಕನ್ನು ಕಟ್ಕೊಂಡಂತ ಸಿದ್ದರಾಮಯ್ಯ ಈಗ ಬದಲಾಗಿದ್ದಾರಾ? ಈ ಯಾವ ಪ್ರಶ್ನೆಗೂ ನನ್ನ ಬಳಿ ಉತ್ತರ ಇಲ್ಲ. ಆದರೆ ಸಿದ್ದರಾಮಯ್ಯನವರ ಅನಿವಾರ್ಯತೆ ಬಗ್ಗೆ ನನ್ನ ಕನ್ವಿನ್ಸ್ ಆಗಿದೆ. I believe that ಸಿದ್ದರಾಮಯ್ಯನವರಿಗೆ ಒಂದು ಅನಿವಾರ್ಯತೆ ಇದೆ ಅಂತ ನಾನು ನಂಬಿದ್ದೇನೆ ಕರ್ನಾಟಕ. ಯಾಕಂದ್ರೆ ಅಟ್ಲೀಸ್ಟ್ ಇದು ಕುವೆಂಪು ಅವರು ಹೇಳಿದ ಹಾಗೆ ಸರ್ವ ಜನಾಂಗದ ಶಾಂತಿಯ ತೋಟವಾಗಿ ಉಳಿಸುವುದಕ್ಕಾದರೂ ಇವರು ಯತ್ನ ಮಾಡ್ತಾರೆ ಅನ್ನುವ ಕಾರಣ, ಏಕಮೇವ ಕಾರಣ, ಒಂದೇ ಒಂದು ಕಾರಣ ಬೆಂಬಲ ಕೊಡೋದು, ಇನ್ಯಾವ ಕಾರಣನೂ ಅಲ್ಲ. ಆದರೆ ಇದನ್ನೆಲ್ಲ ನೋಡಿದಾಗ ಬೇಸರ ಆಗುತ್ತೆ, ನೋವಾಗುತ್ತೆ. ಮತ್ತೆ ಅದರ ಜೊತೆಗೆ ಕಾಲ್ತುಳಿತ ಪ್ರಕರಣದಲ್ಲಿ ತಪ್ಪಿಸಿಕೊಳ್ಳುವುದಕ್ಕೆ ಸಿ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳು ನಡೆಸಿದ ಹುನ್ನಾರಗಳು, ಯತ್ನಗಳು ನನ್ನಂಥವ್ರಿಗೆ ಘಾಸಿಗೊಳಿಸಿದೆ ಘಾಸಿಗೊಳಿಸಿದೆ. Yes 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 anyway let's see. ಅದ್ರ ಜೊತೆಗೆ ಲಾಸ್ಟ್ ಇನ್ನೊಂದು ಮಾತು ಹೇಳಬೇಕು. ಈ ಎಂ ಬಿ ಆರ್ ಪಾಟೀಲ್ ಆರೋಪಕ್ಕೆ ಸಂಬಂಧಪಟ್ಟ ಹಾಗೆ ಅವರು ಮಾಡಿದ ಆರೋಪ ಏನಿದೆ ಅದಕ್ಕೆ ಡಿ ಕೆ ಶಿವಕುಮಾರ್ ಖಂಡಿಸಿದ್ದಾರೆ. It is also shocking to me sir. ಭ್ರಷ್ಟಾಚಾರ ನಡೆದಂತೆ ಹೇಳಿಕೆ ನೀಡಿದ್ರೆ ಖಂಡಿಸ್ತೀರಿ ಅಂತಂದ್ರೆ ಕಾಂಗ್ರೆಸ್ ಪಕ್ಷದ ಒಳಗಡೆ, ಸರ್ಕಾರದ ಒಳಗಡೆ ಭ್ರಷ್ಟಾಚಾರದ ಬಗ್ಗೆ ಆದರೂ ಕೂಡ ಅದನ್ನ ನೋಡ್ಕೊಂಡು ಸುಮ್ಮನೆ ಕೂತ್ಕೋಬೇಕು. ಶಾಸಕರು ಮಾತನಾಡಿ ಖಂಡನೆ ಅರ್ಥ ಏನು ಡಿ ಕೆ ಶಿವಕುಮಾರ್ ಅವರದ್ದು? ಖಂಡಿಸೋದು ಅಂದ್ರೆ ಏನು? ಯಾಕೆ ಖಂಡಿಸ್ಬೇಕು? ಹಿಂಗೆ ಹೇಳ್ಬೇಡ, ಬಾಯಿ ಮುಚ್ಕೊಂಡು ಕೂತ್ಕೋ. ವಸತಿ ಇಲಾಖೆಯಲ್ಲಿ ಕೇಳಿದರೆ, ಕಾಸು ಕೇಳಿದರೆ ಕೊಟ್ಟು ಮನೆ ತಗೊಳ್ ತಗೋತಾರೆ, ಇರಯ್ಯ ನೀನು, ನೀನು ಪಂಚೇಂದ್ರಿಯ ಮುಚ್ಕೊಂಡಿರು ಅಂತ ಹೇಳಿದಾಗಲ್ವ sir? It is shocking sir, definitely I will tell it is shocking. I never expected all these things. Anyway, ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ, ಕೃಪಾಶೀರ್ವಾದ ಸದಾ ಇರಲಿ. ಎಲ್ಲರಿಗೂ ನಮಸ್ಕಾರ.